ಒಂದು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಇರಲಿ, ಒಂದು ಅಸೋಸಿಯೇಟ್ ಡೈರೆಕ್ಟರ್ ಇರಲಿ, ಒಬ್ಬೊಬ್ರದ್ದು ಒಂದೊಂದು ಐಡಿಯಾ ಬರುತ್ತೆ. ಸಿ, ಆಸ್ ಅ ಫಸ್ಟ್ ನಾನು ಅಪ್ರಿಷಿಯೇಟ್ ಮಾಡೋದು ಖಾಲಿ ಹಾಳೆ ಮೇಲೆ ಯಾರು ಬರೀತಾರಲ್ಲ, ಶ್ರೀ ಗಣೇಶ್ ಅಂತ ಯಾರು ಬರೀತಾರೆ, ಆಸ್ ಅ ಸ್ಟೋರಿ ರೈಟರ್ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಹಾಗಂತ ಸ್ಟೋರಿ ರೈಟರ್ಗೆ ಬ್ಯಾರಿಯರ್ಸ್ ಇಲ್ಲ ಇಲ್ಲಿ, ಆದರೆ ನಿರ್ದೇಶಕನಿಗೆ ಬ್ಯಾರಿಯರ್ಸ್ ಇದೆ. So if that was a case, all novels would have become every film, correct ಅಲ್ವಾ? ಸೊ ನಿರ್ದೇಶಕ ಅಂತ ಬಂದಾಗ ಅದಕ್ಕೆ ಆದ ಒಂದು ಕಡಿವಾಣಗಳಿದೆ. ಸೊ ಆ ಸಿನಿಮಾಗೆ ಏನೇನು ಬೇಕು ಅಂತ ಕಟ್ಕೊಡ್ತಾನೆ ನಿರ್ದೇಶಕ. ಇದನ್ನ ಕಟ್ಕೊಟ್ಟು ಆದ್ಮೇಲೆ it is very easy for someone to tell it is my name or my cinema ಅಂತ ಹೇಳ್ಕೊಳ್ಳೋದು. ಸೊ ಇದೊಂದೇ ನನ್ನ ರಿಕ್ವೆಸ್ಟ್. ಸೊ ನಾನು ನಿರ್ದೇಶಕ, ನಾನು 4 ವರ್ಷ ಈ ಸಿನಿಮಾಗೆ ಕಷ್ಟಪಟ್ಟು ಮಾಡಿ, ಇದ್ರ ಜೊತೆ ನನ್ನ ಟೀಮ್ ಅವ್ರದ್ದು ಎಫರ್ಟ್ಸ್ ಎಲ್ಲರದ್ದು ಇರೋದ್ರಿಂದ ಹೆಸರು ನಂದು ತೆಕ್ಕೊಂಡ್ಬಿಟ್ರೆ which is unfair ಅಂತ ನಾನು ನಿಮ್ಮಲ್ಲಿ ಕೇಳ್ತೇನೆ.
ಎಲ್ಲೆಲ್ಲಿ ನಮಗೆ ಯಾವ್ಯಾವ ಲೆವೆಲಲ್ಲಿ ಇಂಜಸ್ಟಿಸ್ ಆಗಿದೆ ಅಂತ ಹೈಲೈಟ್ ಮಾಡಕ್ಕೆ ಇಷ್ಟಪಡ್ತೀನಿ. ಫಸ್ಟು ರಘು ಭಟ್ ಅನ್ನೋರು ಲೀಡ್ ಆಕ್ಟರು ಮತ್ತೆ ಸ್ಟೋರಿ ರೈಟರ್. ಅವ್ರು ಹೇಳ್ದಂಗೆ ಸ್ಟೋರಿ ರೈಟರ್ ಡೈರೆಕ್ಟರ್ ಆಗಕ್ಕಾಗಲ್ಲ. ಡೈರೆಕ್ಟರ್ ರೋಲೇ ಬೇರೆ, ಸ್ಟೋರಿ ರೈಟರ್ ರೋಲೇ ಬೇರೆ. ಅವರು ಇಡೀ ಚಿತ್ರದಲ್ಲಿ ಆಕ್ಟರ್ ಆಗಿದ್ದವರು ಕತೆ ಬರ್ದಿದ್ದೀನಿ ಅಂತ ಕಾರಣಕ್ಕೆ ಬೇರೆ ಪ್ರೊಡ್ಯೂಸರ್ನ ಕರ್ಕೊಂಡ್ ಬಂದ ತಕ್ಷಣ ಇವರು ಶೂಟ್ ಮಾಡಿದ ಫುಟೇಜಸ್ ಎಲ್ಲ ಯೂಸ್ ಮಾಡಿ ಇನ್ನೊಬ್ಬರ ಹೆಸರು ಹಾಕಕ್ಕಾಗಲ್ಲ. ಇವ್ರು ಶೂಟ್ ಮಾಡಿರುವಂತ ಫುಟೇಜಸ್ ಯಾರೇ ಯೂಸ್ ಮಾಡಿದ್ರು ಇವರಿಗೆ ಆ ಕ್ರೆಡಿಟ್ ಅನ್ನ ಕೊಡಬೇಕು. ಅಲ್ಲಿ ನಂಬರ್ 1 ಇಂಜಸ್ಟಿಸ್ ಆಯ್ತು. ಎರಡನೇದು, ಈ ಒಂದು ಹೊಸ ಪ್ರೊಡ್ಯೂಸರ್ ಬಂದು ರಿಲೀಸ್ ಮಾಡ್ತಾ ಇದ್ದಾರೆ ಅಂದಾಗ ಯಾರಿಗೂ ಇನ್ಫಾರ್ಮ್ ಮಾಡಿಲ್ಲ. ಯಾರ್ಯಾರು ಸುಧೀಂದ್ರ ನಾಡಿಗರ್ ಪರಿಚಯದಲ್ಲಿ ಇದ್ದಾರೋ, ಅವರ ಟೀಮಲ್ಲಿ ಇದ್ದಾರೋ ಅಥವಾ ಅವ್ರಿಗೆ ಗೊತ್ತಿರೋರು ಇದ್ದಾರೋ, ಯಾರನ್ನೂ ಕರೆದಿಲ್ಲ. Second lead of the film press ಕಾನ್ಫರೆನ್ಸಿಗೆ ಬಂದಿಲ್ಲ. ಸಿನಿಮಾಟೋಗ್ರಫರ್ ಪ್ರೆಸ್ ಕಾನ್ಫರೆನ್ಸಿಗೆ ಬಂದಿಲ್ಲ. ಬರೀ ಒಂದು ನಾಲ್ಕರಿಂದ ಐದು ಜನ ಮಾತ್ರ ಸೀಕ್ರೆಟ್ ಸೀಕ್ರೆಟ್ ಆಗಿ ಒಂದು ಪ್ರೆಸ್ ಕಾನ್ಫರೆನ್ಸ್ ತರ ಕರೆದು, ಯಾರನ್ನೂ ಇನ್ವೈಟ್ ಮಾಡದೆ, ಯಾವ ವಿಷಯವನ್ನು ಹೇಳದೆ, ನಮಗೊಂದು ಸುಳಿವು ಕೊಡದೆ ಅವ್ರು ಅದನ್ನ ರಿಲೀಸ್ ಮಾಡಿದ್ರು. ಪ್ರಶ್ನೆ ಮಾಡಿದಾಗ ಹೊಸ ಪ್ರೊಡ್ಯೂಸರ್ಗೆ ಅದು ನನ್ನ ಡಿಸಿಷನ್ ಅಂತ ಹೇಳ್ತಾರೆ. ಅವರು ಪ್ರೊಡ್ಯೂಸರ್ ಆಗಿ ದುಡ್ಡು ಹಾಕಿರ್ಬೋದು. ಹಂಗಂತ ಇವರು ಶೂಟ್ ಮಾಡಿರೋಂಥ ಫುಟೇಜ್ನ ಅವ್ರಿಗೆ ಬೇರೆಯವ್ರದ್ದು ಹೆಸರು ಕೊಡೋದು ಯಾವ ನ್ಯಾಯ? ಹೇಗೆ ಸಾಧ್ಯ ಅದು? ಇವತ್ತಿನ ತನಕ ಸಾಂಗ್ ಅಲ್ಲಿ, ಟ್ರೇಲರ್ ಅಲ್ಲಿ, ಪ್ರತಿಯೊಂದು ರೀಲ್ಸ್ ಅವ್ರು ಮಾಡಿರೋದ್ರಲ್ಲಿ ಎಲ್ಲ ಫುಟೇಜು ಏನ್ ನೋಡ್ತಾ ಇದ್ದಾರೆ, ಸ್ಟಾರ್ಟ್ ಟು ಎಂಡ್ ಒಂದೊಂದು ಫ್ರೇಮ್, ಒಂದೊಂದು ಶಾಟ್ ಕೂಡ ಸುಧೀಂದ್ರ ನಾಡಿಗಾರ್ ಅವರೇನೆ ಶೂಟ್ ಮಾಡಿರೋದು. ಅಂಡ್ ಇದಕ್ಕೆ ಬೇಕಾದಷ್ಟು ಪ್ರೂಫ್ಸ್ ಇದೆ ನಮ್ಮ ಹತ್ರ. ಇಲ್ಲಿರೋ ಡಾಕ್ಯುಮೆಂಟ್ಸ್ ನೀವೇನ್ ನೋಡ್ತಾ ಇದ್ದೀರಾ, ಸೋಷಿಯಲ್ ಮೀಡಿಯಾನಲ್ಲಿ, ನ್ಯೂಸ್ ಪೇಪರ್ಸ್ ಅಲ್ಲಿ ಹಾಗೂ ಪ್ರೀವಿಯಸ್ ಪರ್ಪಲ್ ರಾಕ್ ಎಂಟರ್ಟೈನರ್ಸ್ ಯಾರಿದ್ದಾರೆ ಪ್ರೊಡ್ಯೂಸರು, ಇಡೀ ಫಿಲಮ್ ನ ಕಂಪ್ಲೀಟ್ ಪ್ರಾಜೆಕ್ಟ್ ಶೂಟ್ ಮಾಡಿ, ಅದ್ರದ್ದು ಡಬ್ಬಿಂಗ್ ಮುಗಿಸಿ, ಪೋಸ್ಟ್ ಪ್ರೊಡಕ್ಷನ್ ಮುಗಿಸಿ, ಎಲ್ಲ ಲೆವೆಲ್ಸ್ ಅಲ್ಲೂ ಇದ್ದವರು ಪರ್ಪಲ್ ರಾಕ್ ಎಂಟರ್ಟೈನರ್ಸ್ ಅವರು. ಅವ್ರ ಕಡೆಯಿಂದ ಕೂಡ ನಮ್ಮ ಹತ್ರ ಲೆಟರ್ ಇದೆ that Sudhindra Nadigar solo director ಈ ಫಿಲಮ್ಗೆ, ರಘು ಭಟ್ ಅವರು ಡೈರೆಕ್ಟ್ ಮಾಡಿಲ್ಲ ಅಂತ. ಸೊ ಇಷ್ಟೆಲ್ಲ ಪ್ರೂಫ್ ಇದ್ಕೊಂಡು ನಮಗೆ ಒಂದು ಚಾನ್ಸ್ ಸಿಗ್ತಾ ಇಲ್ವಲ್ಲ ನಾವು ಮಾಡಿರೋ ಕೆಲಸವನ್ನು ನಮ್ದು ಅಂತ ಹೇಳ್ಕೊಳಕ್ಕೆ ಅನ್ನೋದು ತುಂಬಾ ದುಃಖವಾದ ವಿಷಯ. ಅದಕ್ಕೋಸ್ಕರ ನಿಮ್ಮನ್ನೆಲ್ಲ ಇವತ್ತು ಇಲ್ಲಿ ಕರೆದಿರೋದು.
ಅವರು ಬಂದ್ರು ಅವ್ರೇನು ಹೇಳ್ತಾ ಇದ್ದಾರೆ, ಇದು ನನ್ನ ಡಿಸಿಷನ್ ಅಂತ ಫೋನಲ್ಲೇ ಹೇಳ್ತಾರೆ. ಸಿ, ಫಸ್ಟ್ ಆಫ್ ಆಲ್ ನಮ್ಮ ಇಂಡಸ್ಟ್ರಿಗೆ ಇಲ್ಲಿ ಪ್ರೊಡ್ಯೂಸರ್ಗಳು ಇಂಡಿಪೆಂಡೆಂಟ್ ಆಗಿ ಬಂದು ಒಂದು ಸಿನಿಮಾ ಮಾಡಿ, ಅದನ್ನ ರಿಲೀಸ್ ಮಾಡಿ, ಅದನ್ನ ತಗೊಂಬರೋದು, ನಿಲ್ಸೋದು ಎಷ್ಟು ಕಷ್ಟ ಇದೆಯೋ ಅದೇ ಥರ ನಿರ್ದೇಶಕನಿಗೂ ಅಷ್ಟೇ ಕಷ್ಟ ಇದೆ. ನಾನಿಲ್ಲಿ ಅವ್ರು ಕೆಟ್ಟವರು, ಅವ್ರ ಮೇಲೆ ಬ್ಲೇಮು, ಇವ್ರ ಮೇಲೆ ಬ್ಲೇಮ್ ಅಂತಲ್ಲ ಇಲ್ಲಿ. ಸಿ, ಎಲ್ಲಾರ್ದು ಎಫರ್ಟ್ ಇದೆ ಇಲ್ಲಿ, ಒಂದು ಟೀಮ್ ಎಫರ್ಟ್ ಇದೆ. ಆ ಟೀಮ್ಗೆ ನ್ಯಾಯ ದೊರಕಿಸ್ಬೇಕು ಅಂತ ನಾವು ಹೊಡೆದಾಡ್ತಾ ಇದ್ದೀವಿ.